ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ವರ್ಷದ ಕೊನೆಯ ಶನಿವಾರ, ಈ ದಿನ ನಮಗೆ ಸಂಕಷ್ಟ ಹರ ಚತುರ್ಥಿ ಕೂಡ ಇದೆ. ಇನ್ನು ಶನಿ ಭಗವಂತನಿಗೆ ಅನುಗ್ರಹಕ್ಕಾಗಿ ನಾವು ಈ ಒಂದು ರೂಪಾಯಿಯನ್ನು ಈ ಜಾಗದಲ್ಲಿ ಇಟ್ಟರೆ ಸಾಕು. ಅದು ಸಾಯಂಕಾಲ ಐದೂವರೆಯಿಂದ ನೀವು ಹತ್ತು ಗಂಟೆ ಒಳಗಡೆ ಈ ಜಾಗದಲ್ಲಿ ಇಟ್ಟರೆ ಶನಿ ಭಗವಂತನ ಅನುಗ್ರಹ ಆಗುತ್ತೆ. ನಮಗೆ ಇಷ್ಟು ದಿನ ಏನು ಕಷ್ಟ ಇತ್ತು, ದೃಷ್ಟಿ ಇತ್ತು, ಅದೆಲ್ಲ ತೊಲಗಿ ನಮಗೆ ಒಳ್ಳೆಯ ದಿನಗಳು ಇನ್ನು ಬರುವಂಥ ವರ್ಷ ಒಳ್ಳೆಯ ದಿನಗಳು ಬರಲಿ ಅಂತ ನಾವು ಈ ಒಂದು ರೂಪಾಯಿ ಕಾಯಿನನ್ನು ಈ ಜಾಗದಲ್ಲಿ ಇಡಬೇಕಾಗತ್ತೆ ಸ್ನೇಹಿತರೆ. ಕೆಲಸವನ್ನು ಯಾರು ಮಾಡಬೇಕು ಅಂತಂದರೆ ಗಂಡಸರು ಕೂಡ ಮಾಡ್ಬೋದು, ಹಾಗೇನೆ ಹೆಂಗಸರು ಕೂಡ ಮಾಡ್ಬೋದು. ಮಕ್ಕಳು ಮಾಡೋ ಹಾಗಿಲ್ಲ, ಹಾಗೇನೆ ಪ್ರೆಗ್ನೆಂಟ್ಸು ಮತ್ತು ಬಾಣಂತಿದಿರೋ ಮತ್ತು ತುಂಬ ವಯಸ್ಸಾಗಿರೋರು ಮಾಡೋ ಹಾಗಿಲ್ಲ. ನೀವು ಮನೇಲಿ ಎಷ್ಟು ಜನ ಇರ್ತೀರೋ ಅಷ್ಟು ಕಾಯಿನ್ ತೊಗೊಬೇಕಾಗತ್ತೆ. ಈಗ ಇಬ್ಬರು ಮಕ್ಕಳಿದ್ರು ಅಂದರೆ ಇಬ್ಬರು ಮಕ್ಕಳು ನಿಮಗೆ ಗಂಡ ಹೆಂಡತಿಗೆ ಅಂದರೆ ನಾಲ್ಕು ಕಾಯಿನ್ ತೊಗೊಬೇಕಾಗತ್ತೆ. ಅಥವಾ ಅಪ್ಪ ಅಮ್ಮ ಇದ್ದರು ಅಂತಂದರೆ ಅವರಿಗೆ ಎರಡು ಕಾಯಿನ್ ಎಕ್ಸ್ಟ್ರಾ ತೊಗೊಳ್ಳಿ, ಒಬ್ಬೊಬ್ಬರಿಗೆ ಒಂದೊಂದು ಕಾಯಿನ್ ಅನ್ನೋ ಥರ. ನಂತರ ಏನು ಮಾಡಬೇಕು ಅಂತಂದರೆ ಅವ್ರನ್ನ ನೀವು ಯಾರಿಗೆ ದೃಷ್ಟಿ ತೆಗಿತೀರಾ ಅವ್ರನ್ನ ಉತ್ತರಾಭಿಮುಖವಾಗಿ ಅಂದರೆ ಅವ್ರ ಮುಖ ಉತ್ತರಕ್ಕೆ ನೋಡೋ ಥರ ನೀವು ನಿಲ್ಲಿಸಬೇಕಾಗತ್ತೆ. ನಿಲ್ಲಿಸಿ ನೀವು ಅವರಿಗೆ ನಿಮ್ಮ ಕೈಯಲ್ಲಿ ಲೆಫ್ಟ್ ಹ್ಯಾಂಡಲ್ಲಿ ಒಂದು ರೂಪಾಯಿ ಕಾಯಿನನ್ನು ಇಟ್ಕೊಂಡು ನೀವು ಅವ್ರ ತಲೆ ಸುತ್ತಲೂ ನೀವು ಕ್ಲಾಕ್ ವೈಸ್ ಏಳು ಸಾರಿ, ಆ್ಯಂಟಿ ಕ್ಲಾಕ್ ವೈಸ್ ಏಳು ಸಾರಿ, ಅಂದರೆ ಬಲಗಡೆಯಿಂದ ಒಂದು ಏಳು ಸಾರಿ, ಎಡಗಡೆಗೆ ಏಳು ಸಾರಿ, ಈ ರೀತಿಯಾಗಿ ನೀವು ಏಳು ಸುತ್ತು ಸುತ್ತಿ ನೀವು ಅದನ್ನು ಒಂದು ಪೇಪರಲ್ಲಿ ಇಟ್ಕೊಳ್ಳಿ. ಇದೇ ರೀತಿ ಮನೇಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನಕ್ಕೂ ಒಂದೊಂದು ಕಾಯಿನು ಒಬ್ಬೊಬ್ಬರಿಗೆ ಈ ರೀತಿಯಾಗಿ ಕ್ಲಾಕ್ ವೈಸ್ ಏಳು ಸಾರಿ, ಆ್ಯಂಟಿ ಕ್ಲಾಕ್ ವೈಸ್ ಏಳು ಸಾರಿ ನಿಮಗೆ ಎಡಗೈಯಲ್ಲಿ ಇಟ್ಕೊಂಡು ನೀವು ಈ ರೀತಿಯಾಗಿ ದೃಷ್ಟಿ ತೆಗಿಬೇಕಾಗತ್ತೆ. ಕೊನೆಗೆ ನಿಮಗೂ ಇದೇ ರೀತಿಯಾಗಿ ನೀವು ತೊಗೊಬೇಕಾಗತ್ತೆ. ಅಷ್ಟು ಕಾಯಿನ್ ತೊಗೊಂಡು ಎಲ್ಲಿ ಹೋಗಬೇಕು ಅಂತಂದರೆ ನೀವು ನವಗ್ರಹಗಳ ದೇವಸ್ಥಾನ ಇರುತ್ತಲ್ಲ, ಆ ನವಗ್ರಹಗಳ ದೇವಸ್ಥಾನದ ಹತ್ರ ಹೋಗಿ ಅಲ್ಲಿ ಶನಿ ಮಹಾತ್ಮನ ವಿಗ್ರಹ ಇರುತ್ತಲ್ಲ ಅದ್ರ ಮುಂದೆ ಇಡಬೇಕಾಗತ್ತೆ. ನೀವು ಎಷ್ಟು ಕಾಯಿನ್ ತೊಗೊಂಡೋಗಿರ್ತೀರೋ ಅಷ್ಟೂ ಕಾಯಿನ್ನು ತೊಗೊಂಡೋಗಿ ನೀವು ಆ ಪೇಪರಲ್ಲೇ ತೊಗೊಂಡೋಗಿ ಶನಿ ಮಹಾತ್ಮನ ವಿಗ್ರಹದ ಮುಂದೆ ಇಡಬೇಕಾಗತ್ತೆ. ಇನ್ನು ಪೀರಿಯಡ್ಸ್ ಆಗಿದೆ, ಅವರು ಹೇಗೆ ಮಾಡೋದು ಅಂತಂದರೆ ಅವರು ಮಾಡ್ಬೋದಾ ಬೇಡವಾ ಅಂದರೆ ಖಂಡಿತ ಅವರು ಮಾಡ್ಬೋದು. ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಅವರು ಒಂದು ರೂಪಾಯಿ ಕಾಯಿನ್ ಇಟ್ಕೊಂಡು ನಿಮಗೆ ನೀವೇನೇ ದೃಷ್ಟಿ ತಕ್ಕೊಂಡು ಯಾವುದಾದ್ರೂ ಮರದ ಕೆಳಗಡೆ, ಯಾವುದಾದ್ರು ದೊಡ್ಡ ಮರ ಇರುತ್ತಲ್ಲ, ಮರದ ಕೆಳಗಡೆ ನೀವು ಸ್ವಲ್ಪ ಹಳ್ಳ ಮಾಡಿಬಿಟ್ಟು ಆ ಹಳ್ಳದಲ್ಲಿ ಈ ಒಂದು ರೂಪಾಯಿನ ಇಟ್ಟು ಆ ಒಂದು ರೂಪಾಯಿ ಮೇಲೆ ನೀವು ಮಣ್ಣು ಮುಚ್ಚಿಬಿಟ್ಟು ನೀವು ಬರಬೇಕಾಗತ್ತೆ. ಈ ರೀತಿಯಾಗಿ ಮಾಡಿದ್ರೂ ಕೂಡ ದೃಷ್ಟಿ ಹೋಗುತ್ತೆ. ಯಾರು ದೇವಸ್ಥಾನಕ್ಕೆ ಹೋಗಿ ಅಂದರೆ ನವಗ್ರಹಗಳ ಹತ್ರ ಹೋಗಿ ಒಂದು ರೂಪಾಯಿ ಕಾಯಿನ್ ಇಡೋಕ್ಕಾಗಲಿಲ್ಲ ಅನ್ನೋರು, ಇನ್ನು ನಮ್ಮ ಊರಲ್ಲಿ ನವಗ್ರಹ ದೇವಸ್ಥಾನ ಇಲ್ಲ ಅಥವಾ ನವಗ್ರಹ ದೇವಸ್ಥಾನ ಇದೆ ತುಂಬ ದೂರ ಇದೆ ಹೋಗೋಕ್ಕಾಗಲಿಲ್ಲ ಅನ್ನೋರು ನಿಮ್ಮ ಮನೆ ಹತ್ರ ಇರೋ ಯಾವುದಾದ್ರೂ ಒಂದು ಮರದ ಹತ್ರ ಎಲ್ಲರೂ ಕೂಡ ಈ ರೀತಿಯಾಗಿ ಮಾಡ್ಬೋದು. ನವಗ್ರಹ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ಅನ್ನೋರು ದೃಷ್ಟಿ ತೆಗೆದು ಒಂದು ಮರದ ಕೆಳಗಡೆ ನೀವು ಎಲ್ಲ ಕಾಯಿನೂ ಒಟ್ಟಿಗೂ ಕೂಡ ಇಡ್ಬೋದು. ಅಂದರೆ ನೀವೀಗ ಐದು ಕಾಯಿನ್ ತೊಗೊಂಡಿರ್ತೀರ, ಐದು ಜನಕ್ಕೆ ದೃಷ್ಟಿ ತೆಗೆದಿರ್ತೀರ, ಐದು ಕಾಯಿನೂ ಕೂಡ ಒಂದೇ ಮರದ ಕೆಳಗಡೆ ನೀವು ಅದನ್ನು ಮಣ್ಣಲ್ಲಿ ಮುಚ್ಚಿ ಇಡ್ಬೋದು. ಈ ರೀತಿ ಕೂಡ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮಲ್ಲಿ ಇರುವಂಥ ಪ್ರಾಬ್ಲಮ್ಸ್ ಆಗಲಿ ಅಥವಾ ಬ್ಲಾಕೇಜಸ್ ಆಗಲಿ, ನೆಗೆಟಿವ್ ಎನರ್ಜಿ ಆಗಲಿ ಇವೆಲ್ಲ ರಿಲೀಸ್ ಆಗುತ್ತೆ.
ಶನಿ ಮಹಾತ್ಮನ ಅನುಗ್ರಹ ಅನ್ನೋದು ಆಗುತ್ತೆ. ಅದರಲ್ಲೂ ಶನಿವಾರ, ಕೊನೆಯ ಶನಿವಾರ ಇದು ಎರಡು ಸಾವಿರದ ಇಪ್ಪತ್ತ್ಮೂರರ ಕೊನೆಯ ಶನಿವಾರ. ಈ ರೀತಿಯಾಗಿ ನೀವು ಸಂಜೆ ಐದೂವರೆಯಿಂದ ಹತ್ತು ಗಂಟೆ ಒಳಗಡೆ ಯಾವ ಸಮಯದಲ್ಲಿ ಕೂಡ ಮಾಡ್ಕೊಬೋದು. ನಿಮ್ಗೆ ಯಾವ ಟೈಮ್ ಆಗುತ್ತೋ ಆ ಟೈಮಲ್ಲಿ ಈ ರೀತಿಯಾಗಿ ಒಂದು ರೂಪಾಯಿ ಕಾಯಿನಿಂದ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂಥ ಎಲ್ಲ ಪ್ರಾಬ್ಲಮ್ಸು, ನೆಗೆಟಿವ್ ಎನರ್ಜಿ ಕೂಡ ತೊಲಗಿ ಹೋಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಎರಡನೇ ರೆಮಿಡಿ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು ಏನು ಮಾಡೋದು ಅಂತಂದರೆ, ಇದನ್ನು ತರ್ಟಿ ಫಸ್ಟ್ ಭಾನುವಾರ ನೈಟ್ ಮಾಡಬೇಕಾಗತ್ತೆ. ನಾವಿಲ್ಲ ಭಾನುವಾರ ಮನೇಲಿರಲ್ಲ, ನಾವು ಹೊರಗಡೆ ಹೋಗ್ತಾ ಇದ್ದೀರಿ ಅಂದರೆ ಯಾವ ಸಮಯದಲ್ಲಿ ಹೊರಗಡೆ ಹೋಗ್ತೀರಾ ಅದೇ ಟೈಮಲ್ಲೇ ಕೂಡ ಮಾಡ್ಬೋದು. ತುಂಬ ಸಿಂಪಲ್ ಇದೆ. ಅಕಸ್ಮಾತ್ ನಾನು ಮನೇಲೇ ಇರ್ತೀನಿ ಅಂತಂದರೆ ನೀವು ಭಾನುವಾರದ ರಾತ್ರಿ ಕೂಡ ಮಾಡ್ಕೊಬೋದು. ಏನು ಮಾಡಬೇಕು ಅಂದರೆ, ನೀವು ಈಗ ಹೊರಗಡೆ ಹೊರಟಿದ್ದೀರಾ, ಪಾರ್ಟಿಗೆ ಹೋಗ್ತಾ ಇದ್ದೀನಿ, ನನ್ನ ಮನೇಲಿ ಇರಲ್ಲ ಅನ್ನೋರು ನೀವು ಯಾವ ಸಮಯದಲ್ಲಿ ಹೊರಗಡೆ ಹೋಗ್ತಿದ್ದೀರಾ ಅದೇ ಸಮಯದಲ್ಲಿ ದಾಲ್ಚಿನ್ನಿ ಪೌಡರ್ ಅಂದರೆ ಚಕ್ಕೆ ಪೌಡರ್ ಎಲ್ಲ ಅಡುಗೆ ಮನೆಗಳಲ್ಲೂ ಎಲ್ಲರ ಮನೆಗಳಲ್ಲೂ ಇದ್ದಿದ್ದೇ ಇರುತ್ತೆ. ಅಥವಾ ದಾಲ್ಚಿನ್ನಿ ಪೌಡರ್ ಇರಲಿಲ್ಲ ಅಂದರೆ ದಾಲ್ಚಿನ್ನಿ ಚಕ್ಕೆ ಆದರೂ ಇದ್ದೇ ಇರುತ್ತೆ. ನೀವು ಚಕ್ಕೆ ಹಾ ಇತ್ತು ಅಂತಂದರೆ ನಿಮ್ಮ ಗೇಟಿನ ಹತ್ರ ನೀವು ಲೆಫ್ಟ್ ಸೈಡು ಅಥವಾ ರೈಟ್ ಸೈಡು ಎರಡರಲ್ಲಿ ಯಾವ ಸೈಡಾದರೂ ಪರವಾಗಿಲ್ಲ, ನೀವು ಇದೇ ಸೈಡ್ ಇಡಬೇಕು ಅಂತ ಏನೂ ಇಲ್ಲ. ಲೆಫ್ಟಲ್ಲಾದರೂ ಇಡಿ ಅಥವಾ ರೈಟಲ್ಲಾದರೂ ಇಡಿ, ಒಂದು ದಾಲ್ಚಿನ್ನಿ ಚಕ್ಕೆನ ನೀವು ಇಟ್ಟು ಹೋಗಬೇಕಾಗತ್ತೆ ಪಾರ್ಟಿಗೆ ಹೋಗೋರು. ಅಥವಾ ನಾವು ಮನೇಲೇ ಇರ್ತೀರಿ ಅಂದರೆ ನೀವು ಮನೇಲಿ ರಾತ್ರಿ ಹತ್ತು ಗಂಟೆ ಅಥವಾ ಹತ್ತು ಗಂಟೆ ಮೇಲೆ ನೀವು ಒಂದು ಸ್ವಲ್ಪ ದಾಲ್ಚಿನ್ನಿ ಆಗಲಿ ಅಥವಾ ದಾಲ್ಚಿನ್ನಿ ಪೌಡ್ರ್ ಆಗಲಿ, ಪೌಡ್ರ್ ಇತ್ತು ಅಂದರೆ ಪೌಡ್ರನ್ನೂ ಕೂಡ ಒಂದು ಎರಡು ಪಿಂಚ್ ಆಗಷ್ಟು ನೀವು ನೀವು ಕೂಡ ಅಷ್ಟೇ ಲೆಫ್ಟ್ ಸೈಡ್ ಆದರೂ ಪರವಾಗಿಲ್ಲ, ರೈಟ್ ಸೈಡ್ ಆದರೂ ಪರವಾಗಿಲ್ಲ, ಯಾವುದೋ ಒಂದು ಸೈಡ್ ಇಡಿ. ಈ ರೀತಿಯಾಗಿ ಇಡೋದ್ರಿಂದ ಹೊಸ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರ್ಷದಲ್ಲಿ ನಿಮಗೆ ಮಹಾಲಕ್ಷ್ಮಿಯ ಆಗಮನ ಆಗುತ್ತೆ. ಮಹಾಲಕ್ಷ್ಮಿ ಶಾಶ್ವತವಾಗಿ ಮನೆಗೆ ಬರುವಂಥದ್ದಾಗತ್ತೆ. ನಾವು ದಾಲ್ಚಿನ್ನಿ ಆಗಲಿ, ಚಕ್ಕೆ, ಲವಂಗ ಅಥವಾ ಏಲಕ್ಕಿ ಇದನ್ನೆಲ್ಲ ನಾವು ಮಹಾಲಕ್ಷ್ಮಿಗೆ ಸಂಬಂಧಪಟ್ಟ ವಸ್ತುಗಳು. ಹಾಗಾಗಿ ಈ ದಾಲ್ಚಿನ್ನಿಯನ್ನು ನೀವು ತರ್ಟಿ ಫಸ್ಟ್ ನೈಟು ನಿಮ್ಮ ಗೇಟಿನ ಹತ್ರ ಇಡೋದ್ರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಆಗಮನ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ದಾಲ್ಚಿನ್ನಿ ಚಕ್ಕೆ ನಿಮಗೆ ಗುಡ್ ವೈಬ್ರೇಷನ್ನ ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಯಾರೂ ಮಿಸ್ ಮಾಡಬೇಡಿ. ಈ ಸಾರಿ ನಿಮಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಬೇಕು, ನಾವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ನಮಗೆ ಪೂರ್ಣ ಆಗಬೇಕು, ಯಶಸ್ಸು ಸಿಗಬೇಕು ಅಂದರೆ ನೀವು ಈ ರೀತಿಯಾಗಿ ಚಕ್ಕೆಯಿಂದ ಅಂದರೆ ದಾಲ್ಚಿನ್ನಿಯಿಂದ ಈ ರೀತಿಯಾಗಿ ಮಾಡಿ ನೋಡಿ ಸ್ನೇಹಿತರೆ. ಮೂರನೇ ರೆಮಿಡಿ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಏನು ಅಂತಂದರೆ, ಒಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಮ ವರ್ಷದ ಮೊದಲ ದಿನ ನಮಗೆ ಈ ಮೊದಲ ದಿನ ನೀವು ಸ್ನಾನ ಮಾಡುವ ನೀರಿಗೆ ಈ ಒಂದು ವಸ್ತುವನ್ನು ಬೆರೆಸಿ ನೀವು ಸ್ನಾನ ಮಾಡಬೇಕಾಗತ್ತೆ. ಯಾವ ವಸ್ತು ಅಂದರೆ ಸ್ವಲ್ಪ ಕಲ್ಲುಪ್ಪು. ನೀವು ಜಾಸ್ತಿ ಕಲ್ಲುಪ್ಪು ಹಾಕಕ್ಕೆ ಹೋಗ್ಬೇಡಿ, ಒಂದು ಸ್ವಲ್ಪ ಒಂದು ನಾಲ್ಕು ಕಾಳಾಗಷ್ಟು ಕಲ್ಲುಪ್ಪನ್ನು ಹಾಕಬೇಕಾಗತ್ತೆ. ನಂತರ ಸ್ವಲ್ಪ ಗೋಮೂತ್ರ ಹಾಕ್ಕೊಳ್ಳಿ, ಹಾಗೆಯೇ ಗಂಗಾಜಲ. ಈ ಮೂರು ಇತ್ತು ಮನೆಯಲ್ಲಿ ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಮನೇಲಿ ಯಾವ ವಸ್ತು ಇತ್ತು ಅಂದರೆ ಈ ಮೂರಲ್ಲಿ ಯಾವುದಿತ್ತೋ ಅದನ್ನು ಕೂಡ ಹಾಕ್ಕೊಬೋದು. ಎಲ್ಲರ ಮನೇಲೂ ಕಲ್ಲುಪ್ಪಂತೂ ಇದ್ದೇ ಇರುತ್ತೆ. ಮತ್ತು ಗೋಮೂತ್ರ ಸುಮಾರು ಜನದ ಮನೆಗಳಲ್ಲಂತೂ ಈಗ ನಾವು ಗೋಮೂತ್ರ, ಯಾಕೆಂದರೆ ಕಳಶ ಎಲ್ಲ ಇಡಬೇಕಂದ್ರೆ ಕಳಶಕ್ಕೆಲ್ಲ ನಾವು ಗೋಮೂತ್ರನ ನಾವು ಯೂಸ್ ಮಾಡ್ತಿರಲ್ಲ, ಹಾಗಾಗಿ ಗೋಮೂತ್ರ ಗಂಗಾಜಲನೂ ನಾವು ಕಳಶಕ್ಕೆ ಹಾಕ್ತೀರಿ. ಹಾಗಾಗಿ ಗಂಗಾಜಲನೂ ಎಲ್ಲರ ಮನೆಗಳಲ್ಲೂ ಇದ್ದೇ ಇರುತ್ತೆ.
ನಿಮ್ಮ ಮನೆಯಲ್ಲಿ ಈಗ ಯಾವುದಿರುತ್ತೋ ಈ ಮೂರಲ್ಲಿ, ಆ ಮೂರಲ್ಲಿ ಯಾವುದಾದ್ರೂ ಒಂದನ್ನು ಹಾಕೋ ಕೂಡ ನೀವು ಆ ದಿನ ನೀವು ತಲೆಗೆ ಸ್ನಾನ ಮಾಡಬೇಕಾಗತ್ತೆ. ಸೋಮವಾರದ ದಿನ ತಲೆಗೆ ಸ್ನಾನ ಮಾಡಿಕೊಂಡು ನಿಮಗೆ ಸೋಮವಾರ ಆಗಿರೋದ್ರಿಂದ ನೀವು ಈಶ್ವರನ ದೇವಸ್ಥಾನಕ್ಕೆ ಹೋಗಿ ನೀವು ಬಿಲ್ವ ಪತ್ರೆಯನ್ನು ಕೊಟ್ಟು ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸ್ಕೊಂಬನ್ನಿ. ಯಾಕೆಂದರೆ ವರ್ಷದ ಮೊದಲನೇ ದಿನ ನಮಗೆ ಸೋಮವಾರ ಆಗಿರೋದ್ರಿಂದ ನಾವು ಈಶ್ವರನ ದೇವಸ್ಥಾನಕ್ಕೆ ಹೋಗಿ ನಾವು ಬಿಲ್ಪತ್ರೆಯಿಂದ ನಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸಿ, ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನರ ಹೆಸರಲ್ಲಿ ನೀವು ಅರ್ಚನೆ ಮಾಡಿಸ್ಕೊಂಡು ನೀವು ಮನೆಗೆ ಬಂದು ಆ ಕುಂಕುಮವನ್ನು ನೀವು ಎಲ್ಲರೂ ಧಾರಣೆ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಧಾರಣೆ ಮಾಡ್ಕೊಳ್ಳೋದ್ರಿಂದ ಇಡೀ ವರ್ಷ ನಿಮ್ಮ ಏನು ಕಷ್ಟಗಳಿರುತ್ತೋ ಆ ಕಷ್ಟಗಳೆಲ್ಲ ಕಳೀತಾ ಹೋಗುತ್ತೆ. ನಿಮಗೆ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರ್ಷ ಪೂರ್ತಿ ಎಲ್ಲರಿಗೂ ಸುಖ, ಸಂತೋಷ, ನೆಮ್ಮದಿನ ತಂದ್ಕೊಳ್ಳಿ. ನೀವು ಏನು ಅಂದ್ಕೊತೀರೋ ಅದು ಸಾಧನೆ ಮಾಡುವಂಥ ಶಕ್ತಿ ಕೊಡಲಿ ಅಂತ ನಾನು ಭಗವಂತನಲ್ಲಿ ಬೇಡ್ಕೊತೀನಿ. ಸ್ನೇಹಿತರೆ, ಶನಿವಾರ, ಭಾನುವಾರ, ಸೋಮವಾರ ಮೂರೂ ದಿನ ಮಾಡುವಂಥ ರೆಮಿಡೀಸ್ನ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಸಿಂಪಲ್ ಇದೆ, ಎಲ್ಲ ಮನೆಯಲ್ಲೇ ಸಿಗುವಂಥ ವಸ್ತುಗಳಿಂದ ಮಾಡ್ಕೊಳ್ಳೋವಂಥದ್ದು. ನೀವು ಶನಿವಾರದ ದಿನ ನೀವು ದೃಷ್ಟಿ ತಕ್ಕೊಂಡು ನೀವು ಅಲ್ಲಿ ನವಗ್ರಹಗಳ ದೇವಸ್ಥಾನದ ಹತ್ರ ಹೋಗಿ ನೀವು ಶನಿ ಮಹಾತ್ಮನ ಪಾದದ ಹತ್ರ ಇಟ್ಟು ಓಂ ಶನಿಶ್ಚರಾಯ ನಮಃ ಅಂತ ನೀವು ಹೇಳ್ಕೊಂಡು ನೀವು ಮನೆಗೆ ಬಂದು ನೋಡಿ, ನಿಮಗೆ ಇರುವಂಥ ಯಾವುದೇ ಥರದ ಪ್ರಾಬ್ಲಮ್ಸ್ ಆದರೂ ಅವೆಲ್ಲ ತೊಲಗಿ ಹೋಗುತ್ತೆ. ಇನ್ನು ನೀವು ಭಾನುವಾರದ ದಿನ ಈ ರೀತಿಯಾಗಿ ದಾಲ್ಚಿನ್ನಿ ಇಡೋದ್ರಿಂದ ನಿಮಗೆ ಗುಡ್ ವೈಬ್ಸ್ ಕೂಡ ಬರೋಕ್ಕೆ ಶುರು ಆಗುತ್ತೆ. ಇನ್ನು ಸೋಮವಾರದ ದಿನ ನೀವು ತಲೆಗೆ ಸ್ನಾನ ಮಾಡೋದ್ರಿಂದ ಈ ಕಲ್ಲುಪ್ಪು, ಗಂಗಾಜಲ, ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅರ್ಚನೆ ಮಾಡಿಸ್ಕೊಂಬನ್ನಿ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.